ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮಮ್ಮು ಆಯ್ತಾ? ಮಮ್ಮು ಆಯ್ತಾ? ಏನ್ ತಿಂದೆ? ಅನ್ನ, ಮುದ್ದೆ, ಮುದ್ದೆ ತಿಂದಿತ್ತು. ಹ್ಮ್. ಹಾಯ್ ಫ್ರೆಂಡ್ಸ್, ಅವ್ರಿಗೆ ಫಸ್ಟ್ ಅವ್ರಿಗೆ ಹೇಳು ಹಾಯ್, ಅವ್ರಿಗೆ ಹೇಳು ಹಾಯ್. ಹಾಯ್ ಫ್ರೆಂಡ್ಸ್ ಅಲ್ಲ ನೋಡಲ್ಲ, hi friends, hi friends ಅಲ್ಲ ಅವ್ರಿಗೆ. Hi friends, hi friends, hi friends, hi friends. ಪಪ್ಪಿ ಕೊಡು, ಪಪ್ಪಿ ಕೊಡು ಅವ್ರಿಗೆ. ಅವ್ರಿಗೆ ಪಪ್ಪಿ ಕೊಡು, ಪ್ಲೇನ್ ಕಿಸ್ ಕೊಡು ಅವ್ರಿಗೆ, ಪ್ಲೇನ್ ಕಿಸ್ ಕೊಡು, ಕ್ಲೀನಾಗಿ ಕ್ಲೀನಾಗಿ ಕೊಡು. Ten, nine, ten. Love you. ಅಯ್ಯೋ ಅಯ್ಯೋ ಅಲ್ಲೋಡ, ಅಯ್ಯೋ ಅಯ್ಯೋ.
ಮಾಡು. ಹಾಯ್ ಫ್ರೆಂಡ್ಸ್, ನಾವು ಈಗ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಸೀಮಂತ ಇದೆ ಇವತ್ತು, ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ನಮ್ಮ ಆಂಟಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಹಾಗೆ ರ್ಯಾಂಡಮ್ ಆಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ನಾನು ಆದಷ್ಟು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಡನ್ ಡನ್. ಅಯ್ಯೋ ನೀನು, ಅಯ್ಯೋ ನೀನು ಹೇಳು. ಅಪ್ಪ ಅಪ್ಪ ಅಲ್ಲ ನೋಡು, ಅಲ್ಲ ನೋಡಲ್ಲ, ಆಯ್ ಮಾಡು. ಅಲ್ಲಿ ಅಲ್ಲ, ಆಯ್ ಮಾಡು ಅವರಿಗೆ. ಅಪ್ಪ. ಸರಿ ಗಾಯ್ಸ್, ನಾನು ಆಮೇಲೆ ಸಿಗ್ತೀನಿ. ನಮ್ಮ ಆಂಟಿ ಮನೆಗೆ ಹೋಗಿ ಸಿಗ್ತೀನಿ.
ಪಾಪ ಕಡಿಬಾರ್ದು. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ನೋಡು, ನೋಡು. ಓಕೆ ಗೈಸ್, ಮತ್ತೆ ನಮ್ಮ ಆಂಟಿ ಮನೆಗೆ ಹೋದ್ಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಳು ವಿಡಿಯೋ ಮಾಡಕ್ ಬಿಡ್ತಿಲ್ಲ ಇವಳು. ಹಾಂ, ಬಾಯ್ ಮಾಡೋರು, ಬಾಯ್ ಮಾಡು, ಬಾಯ್. ಆಮೇಲೆ ಸಿಗ್ತೀವಿ, ಬಾಯ್. Done, okay, bye.
Okay guys, ಈಗ ಕ್ಯಾರೆಟ್ ಜ್ಯೂಸ್ ಮಾಡಿಕೊಂಡು ಕುಡಿದ್ಬಿಟ್ಟು ಈಗ ಹೊರಡಬೇಕು. ಸೊ ಫಸ್ಟು ನಾನಿಲ್ಲಿ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ದೀನಿ. ಐಬ್ರೋ ಥ್ರೆಡ್ಡು ಖಾಲಿ ಆಗಿಬಿಟ್ಟಿತ್ತು, ಸರಿ ತಗೊಂಡೋಗೋಣ ಅಂತ ಬಂದೆ. ನಮ್ಮ ಆಂಟಿ ಕಾಲ್ ಮಾಡಿದರು, ಸ್ವಲ್ಪ ಐಬ್ರೋ ಮಾಡಬೇಕು, ಥ್ರೆಡ್ ತೊಗೊಂಬ ಅಂತ. ಬಟ್ ಖಾಲಿ ಆಗಿದ್ದರಿಂದ ನಾನು ಶಾಪಿಗೆ ಬಂದು ತೊಗೊಂಡೋಗ್ತಾ ಇದ್ದೀನಿ. ಆ್ಯಂಡ್ ಕ್ರೀಮ್ ಕೂಡ ಬೇಕಿತ್ತು ನನಗೆ, ಖಾಲಿಯಾಗಿತ್ತು, ಸರಿ ಎರಡು ತೊಗೊಂಡೋಗೋಣ ಅಂತ ಬಂದೆ. ಆ್ಯಂಡ್ ಇದು ಬಂದು ಪಕ್ಕಾ Christian ಸೀಮಂತ ಆಗಿರೋದ್ರಿಂದ ಸಂಜೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಫಂಕ್ಷನ್ನ. ತೀ ತೀರಾ ಗ್ರ್ಯಾಂಡ್ ಇಲ್ಲ, ಸಿಂಪಲಾಗೆ ಮಾಡ್ತಾ ಇರುವಂಥದ್ದು ಮನೆ ಹತ್ರನೇ. ಹಾಗಾಗಿ ಜಾಸ್ತಿ ಏನೋ ಆಡಂಬರ ಇಲ್ಲ, ಜಸ್ಟು ಸಿಂಪಲ್ಲಾಗಿ ಮನೆ ಹತ್ರನೇ ಮಾಡ್ತಾ ಇರೋದು. ಆ್ಯಂಡ್ ಎಲ್ಲ ತಗೊಂಡು ನಾವು ಹೊರಟ್ವಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಎಲ್ಲ ಪ್ಯಾರಸ್ ಎಲ್ಲ ರೆಡಿ ಇದ್ದಾರೆ. ನಡಿಯಮ್ಮ. ಬಾ ನಾ ಭಟ್ರು. ಪಾಪು ಪಾಪು.
ಇದು ನೀರು
ಚೆನ್ನಾಗಿದೆ ಎಳ್ನೀರು ನೋಡಿ.
ತಾಳ ಕರಿ.
ಈಗ ಮಾಡು.
ಇಲ್ಲಿ ನಮ್ಮ ಮಾವರ ಗಿಡದಲ್ಲಿ ಎಳ್ನೀರು ಬಿಟ್ಟಿತ್ತು, ಸೊ ಎಲ್ಲರೂ ಕಿತ್ಕೊಂಡು ಕುಡಿದ್ವಿ. ಎಳ್ನೀರು ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ ಅಂತ. ಆಲ್ಮೋಸ್ಟ್ ಅಡುಗೆ ಎಲ್ಲ ಪ್ರಿಪೇರ್ ಆಯಿತು. ಅದಾದಮೇಲೆ ನಾನು ಹುಡುಗಿಗೆ ಐಬ್ರೋ ಮಾಡಿದೆ. ಐಬ್ರೋ ಮಾಡಿಬಿಟ್ಟು ನಾನು ಮನೆಗೆ ಹೊರಡಬೇಕು, ಸಂಜೆ ಬರೋಣ ರೆಡಿ ಆಗಿಬಿಟ್ಟು ಅಂತ ಹೇಳ್ಬಿಟ್ಟು ಇವಾಗ ಮನೆಗೆ ಹೊರಡಬೇಕು. ಸೊ ವಿಡಿಯೋನ ಕೊನೆವರೆಗೂ ನೋಡಿ.
Asking Feba, where is Feba, where is Feba, immediately call me Feba. That's why I call. Okay, what will it, what will be it? Ice cream. Who bring? Hmm Oh, how much rupees? Thirty rupees. Who give the thirty rupees?
Okay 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 okay. Joy is where where is Joy? ಹಾಂ, okay okay okay. Santu mamma is came. You come. Okay okay, wait. Come on, come on. ಹ್ಞೂ, ಮೆಣಸಿನ್ಕಾಯಿ ಕಟ್ ಮಾಡ್ತಾನೆ, ಕೇಕ್ ಕಟ್ ಮಾಡ್ದಂಗೆ. ಹ್ಯಾಪಿ ಬರ್ಡೇ. ಹೊಡೀರಿ ಚಪ್ಪ ಮೆಣಸಿನ್ಕಾಯಿ ಹೊಡೀರಿ ಮೆಣಸೆ. ಈ ಕಡೆ ಬನ್ನಿ, ಸ್ವಲ್ಪ ಜಾಗ ಬಿಡ್ರಿ. ಬಸ್ ಅಮ್ಮ, ನೀವು ಮುಂದೆ ಬನ್ನಿ, ಮುಂದೆ ಮಕ್ಕಳು. ಹ್ಞೂ, ಓಕೆ, ರೈಟ್. ಬಸ್. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಈ ಪ್ರಪಂಚದಲ್ಲಿ, ಆಸ್ತಿ ಇದೆ. ಜಗತ್ತಲ್ಲಿ ತುಂಬಾ ಆಸ್ತಿಗಳನ್ನು ಈ ಪ್ರಪಂಚದಲ್ಲಿ ಮಾಡಿದ್ದಾರೆ ಮನುಷ್ಯ. ಪ್ರಪಂಚದಲ್ಲಿ ತುಂಬಾ ಆಸ್ತಿಗಳನ್ನು ಮಾಡಿದ್ದಾರೆ, ಅಂದ್ರೆ ಮಕ್ಕಳಿಲ್ಲ. ಜನಗಳಿಗೆ ಗೊತ್ತಿಲ್ಲ ಮಕ್ಕಳೇ.
ಇವರು ನಮ್ಮ ಆಂಟಿ ಇದ್ದಾರಲ್ಲ, ಮಗ ಮತ್ತು ಅವ್ರ ಸೊಸೆ ಇದೆ ಇವಾಗ ಸೀಮಂತ.
ಎಲ್ಲ ನೀವೇ ಮಾಡಿದ ಅಡುಗೆ? ಇಲ್ಲಪ್ಪ, ನಾನೇನು ಮಾಡಿಲ್ಲ. ಕಣ್ಮಕ್ಕ ಹಾಂ, ಎಲ್ಲ ಇವರು ಮೇನ್ ಕಣ್ಮಕ್ಕ. ಹ್ಞೂ, ನಮಗೆ ಅಷ್ಟೊಂದು ಜನಕ್ಕೆ ಮಾಡಕ್ಕೆ ಬರಲ್ಲಪ್ಪ. ಏ ಪಪ್ಪ, ಪಾಪು.
ಹೌದೇನು? ಹ್ಮ್.
ಆ್ಯಂಡ್ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟ ತುಂಬ ಚೆನ್ನಾಗಿತ್ತು. ಎಲ್ಲ ನಮ್ಮ ಅಕ್ಕಂದರೆ ಸೇರಿಕೊಂಡು ಅಡುಗೆ ಮಾಡಿದ್ದು. ನನಗೆ ಇಷ್ಟೊಂದು ಅಡುಗೆ ಎಲ್ಲ ಮಾಡೋದಕ್ಕೆ ಬರೋಲ್ಲ. ಮಿನಿಮಮ್ ಒಂದು ಹತ್ತು ಜನಕ್ಕೆ ಅಡುಗೆ ಮಾಡ್ತೀನಿ, ಅದ್ರ ಮೇಲೆ ಆಗೋದಿಲ್ಲ ನನಗೆ ಅಷ್ಟೊಂದು ಕ್ವಾಂಟಿಟಿ ಮಾಡೋದಕ್ಕೆ. ಆ್ಯಂಡ್ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you.